ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ ಸೌಮ್ಯ ಕೋಠಿ ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ನನ್ನ ಪುಟ್ಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಈ ಕತೆಗಳ ಪಯಣದಲ್ಲಿ ನೀವು ಸಹ ಭಾಗಿಗಳಾಗಿ. ಇವತ್ತಿನ ಕತೆ ಸಮಯ. ಹೌದು, ಸಮಯ ಪ್ರಜ್ಞೆಯನ್ನು ಇಂದಿನ ಎರಡು ಕತೆಗಳು ನಮಗೆ ಹೇಳ್ಕೊಡ್ತಾ ಇದೆ. ಮೊದಲನೇ ಕತೆಗೆ ಬರೋದಾದರೆ, ಒಂದೂರಿನಲ್ಲಿ ಒಬ್ಬ ರಾಮು ಅಂತ ಒಬ್ಬ ಹುಡುಗ ಇರ್ತಾನೆ. ಆ ಹುಡುಗ ಚುರುಕಾದ ಹುಡುಗನೇ, ಆ ಥರ ಏನು ಸೋಂಬೇರಿಯಾದಂತಹ ಹುಡುಗ ಅಲ್ಲ. ಆದರೆ ಅವನು ತನ್ನ ಜೀವನದಲ್ಲಿ ಏನು ಮಾಡ್ತಾ ಇರ್ತಾನೆ, ಸಾಕಷ್ಟು ವೈಫಲ್ಯವನ್ನು ಕಂಡಿರ್ತಾನೆ. ಅಂದರೆ ಸಖತ್ತು ಫೇಲ್ಯೂರನ್ನು ಆತ ನೋಡಿರ್ತಾನೆ. ಹಾಗಾಗಿ ನಾನು ಏನು ಮಾಡಬೇಕು, ಎಲ್ಲಿ ತಪ್ಪಾಗ್ತಿದೆ, ಹೇಗೆ ತಪ್ಪಾಗ್ತಿದೆ ಅಂತ ಆತನಿಗೂ ಸಹ ಗೊತ್ತಾಗೋದಿಲ್ಲ. ಅಷ್ಟೇ ಅಲ್ಲದೆ ಅವನು ತನ್ನ ಸಮಯವನ್ನು ಹೇಗೆ ಸದುಪಯೋಗ ಪಡಿಸ್ಕೋಬೇಕು ಅಂತಲೂ ಸಹ ಆತನಿಗೆ ತಿಳಿದಿರೋದಿಲ್ಲ. ಅದೇ ಸಮಯಕ್ಕೆ ಏನಾಗುತ್ತೆ, ಆ ಹಳ್ಳಿಗೆ ಒಬ್ಬ ಸಾಧುಗಳು ಬರ್ತಾರೆ. ಸಾಧುಗಳೇನು ಮಾಡ್ತಾರೆ, ಹೀಗೆ ಬಂದ ತಕ್ಷಣ ಆ ಊರಿನವರೆಲ್ಲ ಸಾಧುಗಳ ಬಳಿ ಹೋಗಿ ಅವರವರ ಬಳಿ ಇದ್ದಂತಹ ಸಾಕಷ್ಟು ಗೊಂದಲಗಳನ್ನು ಕೇಳ್ತಾ ಇರ್ತಾರೆ. ಆಗ ಸಾಧುಗಳು ಸಹ ಪ್ರತಿಯೊಂದಕ್ಕೂ ಉತ್ತರವನ್ನು ಕೊಡ್ತಾ ಇರ್ತಾರೆ. ಕೊನೆಗೆ ಈ ರಾಮುಗೂ ಅನಿಸುತ್ತೆ, ಸರಿ ನಾನು ಹೋಗಿ ನನ್ನ ಪ್ರಶ್ನೆಗೆ ಪರಿಹಾರ ಸಿಕ್ಕಬಹುದಾ ಅಂತ. ಆದರೆ ಅವನಿಗೆ ಒಂದು ಅಳಕಿರುತ್ತೆ, ಅಯ್ಯೋ ಊರವರೆಲ್ಲ ಇದ್ದಾರಪ್ಪ, ಇವರ ಹತ್ರ ಹೋಗಿ ಅವರ ಎದುರುಗಡೆನೆ ನಾನು ನನ್ನ ಪ್ರಶ್ನೆಯನ್ನು ಕೇಳಿದ್ರೆ ಮತ್ತೆ ಎಲ್ಲರೂ ನಕ್ಬಿಡ್ತಾರೆ, ನನ್ನನ್ನು ಅಪಹಾಸ್ಯ ಮಾಡಿಬಿಡ್ತಾರೆ, ಹಾಗಾಗಿ ಕೇಳೋದೇ ಬೇಡ ಅಂತ ಏನು ಮಾಡ್ತಾನೆ, ಸುಮ್ಮನಾಗ್ತಾನೆ. ಎಲ್ಲರ ಪ್ರಶ್ನೆ ಮುಗಿಯುತ್ತೆ, ಎಲ್ಲರೂ ಸಹ ತಮ್ಮ ತಮ್ಮ ಮನೆಗೆ ತೆರಳುತ್ತಾರೆ. ಸಾಧುಗಳು ಸಹ ಬಂದು ರಾಮು ಇದ್ದಂತಹ ಅರಳಿಕಟ್ಟೆ ಬಳಿನೇ ಕೂತ್ಕೊಳ್ತಾರೆ. ಆಗ ರಾಮು ಅವರನ್ನು ನೋಡಿ ನಕ್ಕಿದ ತಕ್ಷಣ ಸಾಧುಗಳಂತಾರೆ, ನಿನಗೂ ಏನಾದ್ರು ಗೊಂದಲ ಇದೆಯಾ ಪುಟ ಅಂತ. ಆಗ ರಾಮು ಹೇಳ್ತಾನೆ, ಹೌದು ನನಗೂ ಗೊಂದಲ ಇದೆ, ಆದರೆ ಜನಗಳ ಮುಂದೆ ಕೇಳಿದ್ರೆ ಮತ್ತೆ ಅವರು ನನ್ನನ್ನು ಅಪಹಾಸ್ಯ ಮಾಡ್ತಾರೆ ಅಂತ ಕೇಳಲಿಲ್ಲ, ನಾನು ನಿಮ್ಮ ಬಳಿ ನನ್ನ ಗೊಂದಲವನ್ನು ಹೇಳ್ಕೋಬಹುದಾ ಅಂತ ಹೇಳ್ತಾನೆ. ಸಾಧುಗಳು ಖಂಡಿತವಾಗ್ಲೂ ಕಂದ, ಏನಾಯಿತು ಅಂತ ಕೇಳಿದ ತಕ್ಷಣ ರಾಮು ಹೇಳ್ತಾನೆ, ನನಗೆ ನಾನು ಎಲ್ಲಿ ತಪ್ಪಾಗ್ತಿದ್ದೀನಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಆದರೆ ಸಮಯವನ್ನು ಸದುಪಯೋಗ ಪಡ್ಕೊಳ್ತಿಲ್ಲ ಅನ್ನೋದು ಮಾತ್ರ ನನಗೆ ಗೊತ್ತಿದೆ. ಆದ್ದರಿಂದ ನಾನು ಎಲ್ಲೇ ಹೋದ್ರೂ ಸಹ ನನಗೆ ವೈಫಲ್ಯ ಅಂದರೆ ಫೇಲ್ಯೂರೇ ನೋಡ್ತಾ ಇದ್ದೀನಿ, ಹಾಗಾಗಿ ಸಾಕಷ್ಟು ಬೇಜಾರಾಗ್ಬಿಟ್ಟಿದೆ ಅಂತ ಹೇಳ್ತಾನೆ.
ಆಗ ಸಾಧುಗಳು ಹೇಳ್ತಾರೆ, ನಾನು ನಿನಗೊಂದು ಕತೆ ಹೇಳ್ತೀನಿ, ಇದರಿಂದ ಬಹುಶಃ ನಿನಗೆ ಏನಾದರೂ ಮಾರ್ಗದರ್ಶನ ಸಿಕ್ಕಬಹುದೇನೋ ಅಂತ ಹೇಳಿದ ತಕ್ಷಣ ರಾಮುಗೆ ಆಶ್ಚರ್ಯ ಆಗುತ್ತೆ, ನೀವು ನನಗೆ ಕತೆ ಹೇಳ್ತೀರಾ ಅಂತ. ಸರಿ, ಕತೆ ಕೇಳೋದಕ್ಕೆ ರಾಮು ಸಹ ರೆಡಿ ಆಗ್ತಾನೆ. ಆಗ ಸಾಧುಗಳು ಒಂದು ಪುಟ್ಟ ಕಥೆಯನ್ನು ಹೇಳ್ತಾರೆ. ಒಂದು ಊರಿರುತ್ತೆ, ಆ ಊರಿನಲ್ಲಿ ಮಹಾರಾಜ ಇರ್ತಾನೆ. ಮಹಾರಾಜ ಸಮಯದ ಪರಿಪಾಲಕ ಅಂತಲೇ ಹೇಳಬಹುದು. ಹಾಗಾಗಿ ಅವನ ಊರಿನಲ್ಲಿರುವ ಎಲ್ಲರೂ ಸಹ ಸಮಯಕ್ಕೆ ಸಾಕಷ್ಟು ಮಹತ್ವವನ್ನು ಕೊಡಬೇಕು ಅನ್ನೋದೇ ಅವನ ಆಸೆ ಆಗಿರುತ್ತೆ. ಅದೇ ರೀತಿ ಜನಗಳು ಸಹ ಸಮಯಕ್ಕೆ ತುಂಬ ಮಹತ್ವವನ್ನು ಕೊಡ್ತಾ ಇರ್ತಾರೆ. ಯಾವ ಸಮಯದಲ್ಲಿ ಏನು ಕೆಲಸ ಮಾಡಬೇಕು ಆ ಕೆಲಸವನ್ನು ಸ್ವಲ್ಪವೂ ಸಹ ಸೋಂಬೇರಿತನ ತೋರದೆ ಎಲ್ಲ ಕೆಲಸವನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇರ್ತಾರೆ. ಆದರೆ ಅದೇ ಊರಿನಲ್ಲಿ ಒಬ್ಬ ಇರ್ತಾನೆ, ಅವನು ಯಾವಾಗಲೂ ಸಹ ರಾಮುವಿನ ಹಾಗೆಯೇ ಎಲ್ಲವುದರಲ್ಲೂ ವೈಫಲ್ಯವನ್ನು ಕಾಣ್ತಾ ಇರ್ತಾನೆ, ಎಲ್ಲರೂ ಬೈತಾ ಇರ್ತಾರೆ. ಹೌದಾ, ಆ ವ್ಯಕ್ತಿ ಯಾರು ಅಂತ ನೋಡಿದಾಗ ಮಹಾರಾಜನಿಗೆ ತುಂಬ ಬೇಜಾರಾಗತ್ತೆ. ಯಾಕೆ ಅಂತ ಅಂದರೆ ಆತನೂ ಸಹ ಮಹಾರಾಜನ ಜೊತೆ ಗುರುಕುಲದಲ್ಲಿ ಓದುತ್ತಿಂದ ಓದುತ್ತಿದ್ದಂತಹ ಅವನ ಸ್ನೇಹಿತನೇ ಆಗಿರ್ತಾನೆ. ಅಯ್ಯೋ ನೀನಾ, ಏನಾಯಿತು ಅಂತ ಹೇಳಿದಾಗ ಅವನಿಗೂ ಪ ಎಷ್ಟೇ ಆಗಲಿ ಸ್ನೇಹಿತ ಅಲ್ವಾ, ತನ್ನ ದುಃಖವನ್ನೆಲ್ಲ ಹೇಳ್ಕೊತಾನೆ. ನೋಡು, ನಾನೇನು ಎಲ್ಲಿ ಹೋದರೂ ನನಗೆ ಫೇಲ್ಯೂರೇ ಆಗ್ತಾಯಿದೆ, ಎಲ್ಲರೂ ಬೈತಾರೆ, ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಯಾಕೋ ನನಗೆ ತುಂಬ ಬೇಜಾರಾಗಿದೆ, ಜೀವನನೇ ಜಿಗುಪ್ಸೆ ಆಗಿದೆ, ಹಾಗೆ ಹೀಗೆ ಅಂತೆಲ್ಲ ಕತೆ ಹೇಳಲಿಕ್ಕೆ ಶುರು ಮಾಡ್ತಾನೆ. ಆಗ ಮಹಾರಾಜನು ಕೇಳೋ ತನಕ ಕೇಳ್ತಾನೆ. ತಕ್ಷಣ ಏನಂತಾನೆ, ಸರಿ ಒಂದು ಕೆಲಸ ಮಾಡು, ಈಗ ಇನ್ನೂ ಹತ್ತು ಗಂಟೆ ಅಷ್ಟೇ, ಸಂಜೆವರೆಗೂ ಅಂದರೆ ಸೂರ್ಯಾಸ್ತದವರೆಗೂ ಈ ನನ್ನ ತಿಜೋರಿಯಲ್ಲಿ ಅಂದರೆ ನನ್ನ ಖಜಾನೆಯಲ್ಲಿ ಎಷ್ಟು ಬಂಗಾರ ಇದೆಯೋ, ನಿನಗೆ ಎಷ್ಟು ತೊಗೊಂಡು ಹೋಗೋದಕ್ಕೆ ಸಾಧ್ಯನೋ ಅಷ್ಟೂ ತೊಗೊಂಡು ಹೋಗು. ಸಂಜೆವರೆಗೂ ನೀನು ಎಷ್ಟು ಬಂಗಾರವನ್ನು ತೆಗೆದುಕೊಂಡು ಹೋಗ್ತೀಯೋ ಅಷ್ಟೂ ಸಹ ನಿನ್ನದೇ. ಆಗ ನೀನೇನು ಮಾಡಬಹುದು ಅಂದರೆ ಆ ಬಂಗಾರದಲ್ಲಿ ನೀನೇನು ಬೇಕಾದರೂ ಮಾಡ್ಬೋದು, ಆ ಸಂಪತ್ತಲ್ಲಿ ನೀನೇನು ಬೇಕಾದರೂ ಮಾಡ್ಬೋದು ಅಂತ ಹೇಳ್ತಾನೆ. ತಕ್ಷಣ ಅವನಿಗೆ ಖುಷಿ ಆಗುತ್ತೆ. ಖುಷಿ ಆದವನು ಬಂಗಾರವನ್ನು ತೆಗೆದುಕೊಂಡು ಹೋಗೋದು ಮರ್ತು ಹೋಗ್ತಾನೆ, ಓಡ್ ಹೋಗ್ತಾನೆ ಮನೆಗೆ. ಮನೆಗೆ ಓಡ್ ಹೋಗಿ ತನ್ನ ಹೆಂಡತಿ ಬಳಿ ಹೇಳ್ತಾನೆ, ನೋಡು ಮಹಾರಾಜ ನನ್ನ ಸ್ನೇಹಿತ ಅಂತ ನಾನು ನಿನಗೆ ಹೇಳ್ತಿದ್ದೆ ಅಲ್ವಾ, ಈಗ ಅವನು ನಿಜವಾಗ್ಲೂ ಸಹ ಅವನ ಸ್ನೇಹದ ಹಸ್ತವನ್ನು ನನ್ನ ಮುಂದೆ ಚಾಚಿದಾನೆ. ಅವನು ಹೇಳಿದಾನೆ ಸಂಜೆವರೆಗೂ ನಾನು ಎಷ್ಟು ಬಂಗಾರ ಬೇಕಾದರೂ ಅವನ ತಿಜೋರಿಯಿಂದ ತೊಗೊಂಬರ್ಬೋದಂತೆ, ಹಾಗೆ ಹೀಗೆ. ತಕ್ಷಣ ಅವನ ಹೆಂಡತಿಗೆ ತುಂಬ ಖುಷಿಯಾಗತ್ತೆ. ಹೌದಾ, ಹಾಗಿದ್ರೆ ಬೇಗ ಹೋಗು ತೊಗೊಂಬಾ ಅಂತ ಎಲ್ಲ ಹೇಳಿದಾಗ, ಅಯ್ಯೋ ಇಲ್ಲ ಇಲ್ಲ, ನನಗೆ ತುಂಬ ಹೊಟ್ಟೆ ಹಸಿತಿದೆ, ಫಸ್ಟು ನಂಗೆ ಊಟ ಕೊಡು, ನಾನು ಊಟ ಮಾಡಿಬಿಟ್ಟು ಆಮೇಲೆ ಹೋಗ್ತೀನಿ, ಅವನು ಸಂಜೆವರೆಗೂ ಅಂತ ಹೇಳಿದಾನೆ, ಇವಾಗಲೇ ಯಾಕೆ ಕಷ್ಟಪಡಬೇಕು ಅಂತ ಹೇಳ್ತಾನೆ.
ಸರಿ ಅಂತ ಹೆಂಡತಿಗೆ ಆಸೆ, ಎಲ್ಲ ಸರಿ ಹೋಗ್ಬಿಡುತ್ತೇನೋ ಅಂತ ತಕ್ಷಣ ಏನು ಮಾಡ್ತಾಳೆ, ಬೇಗ ಏನೋ ಒಂದು ಅಡಿಗೆ ಮಾಡಿ ಗಂಡನಿಗೆ ಕೊಟ್ಟು ಬೇಗ ಬೇಗ ಊಟ ಮಾಡು, ಹೋಗು ಮಹಾರಾಜನ ಹತ್ರ ಹೋಗಿ ಬೇಗ ಹಣ ಬ ಆ ಸಂಪತ್ತನ್ನೆಲ್ಲ ತಗೊಂಬಾ. ಏ ಇರಮ್ಮ, ನಾನು ನೆಮ್ಮದಿಯಾಗಿ ಊಟ ಮಾಡಬೇಕು ಅಂತ ಅಂದ್ಬಿಟ್ಟು ಊಟ ಮಾಡ್ತಾನೆ. ಊಟ ಮಾಡಾದ್ಮೇಲೆ ಮಲ್ಕೊಳ್ತಾನೆ. ಇವಳಿಗೆ ಕೋಪ ಬರ್ತಾ ಇರುತ್ತೆ, ಅಲ್ಲ ನೀನು ಹೋಗಿ ಸಂಪತ್ತನ್ನು ತರೋದು ಬಿಟ್ಟು ನೀನು ಯಾಕೆ ಮಲ್ಕೊಳ್ತಾ ಇದೆಯಾ? ಇಲ್ಲ ಇಲ್ಲ, ಇನ್ನೂ ತುಂಬ ಟೈಮ್ ಇದೆ, ನಾನೊಂದು ಸ್ವಲ್ಪ ಹೊತ್ತು ಮಲ್ಕೋಬೇಕು ಅಂತ ಮಲ್ಕೊಳ್ತಾನೆ. ಸ್ವಲ್ಪ ಹೊತ್ತು ಸುಮ್ಮನಿರ್ತಾಳೆ ಹೆಂಡತಿ. ಆಮೇಲೆ ಎಬ್ಬಿಸ್ಬಿಟ್ಟು, ಪ್ಲೀಸ್ ಹೋಗಿ ನೀನು ಬೇಗ ಸಂಪತ್ತನ್ನು ತೊಗೊಂಬ. ಹಾಂ ಸರಿ ಆಯ್ತಮ್ಮ, ಹೋಗಿ ತೊಗೊಂಬರ್ತೀನಿ ಅಂತ ಏನು ಮಾಡ್ತಾನೆ, ಹೊರಡ್ತಾನೆ. ಹೊರಟಾಗ ರಣ ರಣ ಬಿಸಿಲು. ಅಪ್ಪಾ ಈ ಬಿಸಿಲಲ್ಲಿ ಆ ಅರಮನೆವರೆಗೂ ಯಾರಪ್ಪ ನಡ್ಕೊಂಡು ಹೋಗ್ತಾರೆ ಅಂತ. ಅವನ ಕೈಲಿ ಚೀಲ ಬೇರೆ ಇತ್ತಲ್ವಾ. ಎದುರುಗಡೆನೆ ಒಂದು ಮರ ಕಾಣುತ್ತೆ. ಆ ಮರಕ್ಕೆ ಹಾಗೆ ಒರಗಿ ಕೂರ್ತಾನೆ. ಹೊಂಗೆ ಮರ ಬೇರೆ, ತಂಪಾಗಿ ಗಾಳಿ ಬೀಸುತ್ತೆ. ಆಹಾ ಅಂತ ಅಂದ್ಬಿಟ್ಟು ನಿದ್ದೆಗೆ ಮತ್ತೆ ಜಾರು ಬಿಡ್ತಾನೆ. ಆದರೆ ಈ ಬಾರಿ ಎಬ್ಬಿಸೋದಕ್ಕೆ ಹೆಂಡತಿ ಇರೋದಿಲ್ಲ. ಇದ್ದಕ್ಕಿದ್ದ ಹಾಗೆ ಎಚ್ಚರ ಆಗತ್ತೆ. ಇನ್ನೇನು ಸೂರ್ಯಾಸ್ತದ ಸಮಯ, ಅಯ್ಯೋ ನಾನು ಒಂದು ಚೂರು ಈ ನಿಧಿಯನ್ನು ತಗೊಂಡೇ ಬರಲಿಲ್ಲ, ಅಂದರೆ ಸಂಪತ್ತನ್ನು ತರಲೇ ಇಲ್ಲ ಅಂತ ಏನು ಮಾಡ್ತಾನೆ, ಜೋರಾಗಿ ಓಡೋದಕ್ಕೆ ಟ್ರೈ ಮಾಡ್ತಾನೆ, ಓಡೋಗ್ತಾನೆ. ಅಷ್ಟೊತ್ತಿಗೆ ಆಗಲೇ ಅವನು ಅರಮನೆ ತಲುಪೋದಿಕ್ಕೂ ಸೂರ್ಯಾಸ್ತ ಆಗೋದಕ್ಕೂ ಒಂದೇ ಸಮಯ ಆಗೋದ್ರಿಂದ ಅರಮನೆಯ ಬಾಗಿಲನ್ನು ಮುಚ್ಚಿಬಿಡ್ತಾರೆ. ಆಗ ಅವನಿಗೆ ಗೊತ್ತಾಗತ್ತೆ, ನಾನು ಸಮಯವನ್ನು ಬೆಲೆ ಕೊಟ್ಟಿದ್ದೇ ಆಗಿದ್ದರೆ ನನಗೂ ಸಹ ಬೆಲೆ ಸಿಗ್ತಾ ಇತ್ತು, ನಾನು ಸಮಯವನ್ನು ದುರುಪಯೋಗ ಮಾಡ್ಕೊಂಡ್ಬಿಟ್ಟೆ ಅಂತ. ಹೌದು, ಎಷ್ಟೋ ಬಾರಿ ಒಂದು ನಿಮಿಷ ಮುಂಚೆ ಹೋದರೆ ಟ್ರೈನ್ ಸಿಗ್ತಾ ಇರುತ್ತೆ. ಒಬ್ಬ ಟ್ರೈನ್ ಮಿಸ್ ಆದವನಿಗೆ ಕೇಳಿ, ಅವನು ಹೇಳ್ತಾನೆ, ಅಯ್ಯೋ ಒಂದು ನಿಮಿಷ ಕಣ್ರಿ. ಅಷ್ಟೇ ಯಾಕೆ, ಒಬ್ಬ ಒಲಿಂಪಿಕ್ಕಲ್ಲಿ ಓದೋನಿಗೆ ಓಡೋನಿಗೆ ಕೇಳಿ, ಅವನು ಹೇಳ್ತಾನೆ ಒಂದು ಸೆಕೆಂಡಲ್ಲಿ ಮಿಸ್ ಆಗೋಯ್ತು ಚಾನ್ಸು ಅಲ್ವಾ. ಅಥವಾ ಫೇಲಾದ ವಿದ್ಯಾರ್ಥಿಗೆ ಕೇಳಿ, ಅಯ್ಯೋ ಒಂದು ವರ್ಷ ವೇಸ್ಟ್ ಮಾಡ್ಕೊಂಡ್ಬಿಟ್ಟೆ ನಾನು ಅಲ್ವಾ. ಹಾಗಾಗಿ ಸಮಯವನ್ನು ನಾವು ಗೌರವಿಸಿದಾಗ ಸಮಯ ನಮ್ಮನ್ನು ಗೌರವಿಸುತ್ತೆ ಅಂತ ಈ ಕತೆ ಹೇಳ್ತಾ ಇದೆ. ಅವನು ನಿಜಕ್ಕೂ ಸಹ ಸಮಯಕ್ಕೆ ಬೆಲೆ ಕೊಟ್ಟಿದ್ದರೆ ಅವನು ಸಂಪತ್ತನ್ನು ತಗೊಂಡು ಹೋಗಬಹುದಿತ್ತು. ಅಷ್ಟೇ ಅಲ್ಲ, ಅವನು ಯಾವುದೇ ರೀತಿಯಾದಂತಹ ಯಾವ ವ್ಯಾಪಾರವನ್ನು ಬೇಕಾದರೂ ಮಾಡ್ಕೋಬೋದಾಗಿತ್ತು. ಆದರೆ ಅವನ ಕೈ ಜಾರಿದ ಅದೃಷ್ಟಕ್ಕೆ ಏನೂ ಮಾಡೋದಕ್ಕಾಗೋದಿಲ್ಲ. ಇಲ್ಲಿ ಯಾವುದೇ ರೀತಿಯಾದಂತಹ ಅದೃಷ್ಟ ಅಥವಾ ನತದೃಷ್ಟ ಅಂತ ಹೇಳೋದಕ್ಕಾಗೋದೇ ಇಲ್ಲ. ಯಾಕೆ ಅಂದರೆ ಸಮಯಕ್ಕೆ ಅವನು ಬೆಲೆ ಕೊಟ್ಟಿಲ್ಲ.
ಅಲ್ವಾ? ಯೋಚನೆ ಮಾಡಿ. ಹಾಗೆ ಇನ್ನೊಂದು ಕತೆ ಹೇಳ್ತಾ ಇದೆ, ನಾವು ಮೊದಲು ಯಾವ ವಿಷಯಕ್ಕೆ ಆದ್ಯತೆಯನ್ನು ಕೊಡಬೇಕು ಅದೇ ವಿಷಯಕ್ಕೇ ಆದ್ಯತೆ ಕೊಡಬೇಕು ಅಂತ. ಒಬ್ಬ ಸಮುದ್ರ ತೀರದ ಬಳಿ ಏನು ಲೈಟ್ ಹೌಸ್ ಅಂತ ಇರುತ್ತೆ, ಆ ಲೈಟ್ ಹೌಸಲ್ಲಿ ದೀಪವನ್ನು ಉರಿಸುವಂತಹ ಕೆಲಸವನ್ನು ಮಾಡ್ತಾ ಇರ್ತಾನೆ. ಇವಾಗೆಲ್ಲ ಬಿಡಿ, ಇವಾಗ ಕರೆಂಟ್ ಇದೆ, ಈಗ ಸ್ವಿಚ್ ಹಾಕಿ ಬರ್ತಾರೆ. ಆದರೆ ಸ್ವಲ್ಪ ಹಳೆ ಕಾಲದಲ್ಲಿ ಏನು ಮಾಡೋರು, ಸೀಮೆ ಎಣ್ಣೆಯನ್ನು ಹಾಕಿ ಆ ದೀಪವನ್ನು ಉರಿಸೋರು. ಅವನೇನು ಮಾಡೋನು, ಅವನಿಗೆ ಗೊತ್ತಿರ್ತಿತ್ತು ಒಂದು ರಾತ್ರಿ ಪೂರ್ತಿ ಆ ಲೈಟ್ ಹೌಸಲ್ಲಿ ದೀಪ ಉರಿಬೇಕು ಅಂದಾಗ ಎಷ್ಟು ಪೆಟ್ರೋಲ್ ಬೇಕು ಅಥವಾ ಸೀಮೆ ಎಣ್ಣೆ ಬೇಕು ಅಂತ ಅವನಿಗೆ ಗೊತ್ತಿರ್ತಿತ್ತು. ಹಾಗಾಗಿ ಅಷ್ಟು ಸೀಮೆ ಎಣ್ಣೆಯನ್ನು ಅವನು ತೆಗೆದುಕೊಂಡು ಹೋಗ್ತಾ ಇದ್ದ. ಹೀಗೆ ತೊಗೊಂಡು ಹೋಗಬೇಕಾದ್ರೆ ಯಾರೋ ಒಬ್ಬರು, ನನಗೊಂದು ಸ್ವಲ್ಪ ಸೀಮೆಎಣ್ಣೆ ಕೊಡಿ, ನಮ್ಮ ಮನೇಲಿ ಖಾಲಿಯಾಗಿದೆ, ನಂಗೊಂದು ಸ್ವಲ್ಪ ಸೀಮೆಎಣ್ಣೆ ಕೊಡಿ. ಕ ಇವನೇ ದಾನ ಶೂರ ಕರ್ಣ ಏನು ಮಾಡ್ತಿದ್ದ, ಎಲ್ರಿಗೂ ಚೂರು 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 ಅಂತ ಕೊಟ್ಟು ಲೈಟ್ ಹೌಸಿಗೆ ಹೋಗುವಷ್ಟರಲ್ಲಿ ಅವನ ಬಳಿಯೇ ಸೀಮೆ ಎಣ್ಣೆ ಉಳಿತಾ ಇರಲಿಲ್ಲ. ಕೊನೆಗೆ ರಾತ್ರಿ ಎಲ್ಲ ಲೈಟ್ ಹೌಸಲ್ಲಿ ದೀಪ ಉರಿಯದೆ ಎಷ್ಟೋ ಹಡಗುಗಳು ಆ ದಡಕ್ಕೆ ಬಂದು ಸೇರಬೇಕಾಗಿರೋದು ಬೇರೆ ದಡಕ್ಕೆ ಹೋಗಿ ಸೇರುತ್ತೆ. ಅಂದರೆ ಇದರ ಅರ್ಥ ಏನಪ್ಪ ಅಂತ ಅಂದರೆ, ಈಗ ನೋಡಿ, ಆ ದಡ ಅನ್ನೋದು ನಮ್ಮ ಏನೋ ಒಂದು ಅದೃಷ್ಟ ಅಂತಲೇ ಅಂದ್ಕೊಳ್ಳೋಣ. ಆ ಹಡಗುಗಳು ಬರ್ತಾ ಇದೆ, ಆದರೆ ನಾನೇ ದೀಪ ಹಚ್ಚಲಿಲ್ಲ ಅಂತ ಅಂದರೆ ಆ ಹಡಗಿಗೆ ಹೇಗೆ ಗೊತ್ತಾಗತ್ತೆ ಅಲ್ವಾ? ಅಂದರೆ ನಾನು ನನ್ನ ಅದೃಷ್ಟ ಯಾವಾಗಲೂ ಸಹ ಬೇರೆ ಯಾರೋ ಬರೆಯೋದಲ್ಲ, ನಾವೇ ಬರೆದುಕೊಳ್ಳುವಂಥದ್ದು. ಅಂದರೆ ನಾನು ಸೀಮೆ ಎಣ್ಣೆನ ಹಾಕಿ ಅಲ್ಲಿ ದೀಪವನ್ನು ಉರಿಸಿದರೆ ಅಲ್ಲಿ ಹಡಗುಗಳು ಬರ್ತಿತ್ತು, ನನ್ನ ಕೆಲಸ ಸರಾಗ ಆಗ್ತಿತ್ತು. ಆದರೆ ಇವತ್ತೇನಾಯಿತು, ಆ ಹಡಗು ಇನ್ನೆಲ್ಲೋ ಹೋಯಿತು. ಹಾಗಾಗಿ ನಾವು ಅಂದ್ಕೊಳ್ತೀವಿ ನನ್ನ ಅದೃಷ್ಟ ಯಾರೋ ಬರೀತಾರೆ, ಯಾರೂ ಬರೆಯೋದಿಲ್ಲ. ಇದನ್ನೇ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳೋದು, ನಿನಗೆ ನೀನೇ ಶತ್ರು, ನಿನಗೆ ನೀನೇ ಮಿತ್ರ ಅಂತ. ಅಂದರೆ ನಿನ್ನ ಮನಸ್ಸೇನಿದೆ ಅದನ್ನು ನೀನು ಮಿತ್ರರನ್ನಾಗಿ ಮಾಡ್ಕೋ, ಫ್ರೆಂಡಾಗಿ ಮಾಡ್ಕೋ. ಇವತ್ತು ನೀನು ಎದ್ದು ವಾಕಿಂಗ್ ಹೋಗಬೇಕಾ, ನಿನ್ನ ಮನಸ್ಸು ಹೇಳಬೇಕು ಇಲ್ಲ ಎದ್ದೇಳು ವಾಕಿಂಗ್ ಹೋಗು ಅಂತ. ಅದು ಬಿಟ್ಟು ಇಲ್ಲಪ್ಪ ಮಲ್ಕೋ ಅಂತ ಅಂದರೆ ಏನಾಗುತ್ತೆ, ನಮ್ಮ ಆರೋಗ್ಯನೇ ಹಾಳಾಗುತ್ತೆ. ಹಾಗೆ ವಿದ್ಯಾರ್ಥಿಗಳಿದ್ದಾಗ ಏ ಇಲ್ಲ ಎದ್ದೇಳು ಓದು, ಮನನ ಮಾಡ್ಕೋ, ಮನನ ಮಾಡಿಕೊಂಡ್ರೆ ನಿನಗಾಗೋದು, ಆಗ ನಿಮ್ಮ ಮನಸ್ಸು ನಿಮಗೆ ಮಿತ್ರ ಆಗುತ್ತೆ. ಅದು ಬಿಟ್ಬಿಟ್ಟು ಇಲ್ಲ ನೀನು ಫಿಲಮ್ ನೋಡು, ನೀನು ಶಾಪಿಂಗ್ ಹೋಗು, ಟೈಮೆಲ್ಲ ವೇಸ್ಟ್ ಆಯಿತು.
ಸಮಯ ಹಾಳಾದಾಗ ನಿನಗೆ ಓದಿಗೆ ಸಮಯ ಸಿಕ್ಕೋದಿಲ್ಲ, ನೀನು ಹೇಗೆ ಮನನ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಅಲ್ವಾ? ಹಾಗಾಗಿ ಯಾರೋ ಒಬ್ಬರು ಒಳ್ಳೆಯ ಮಿತ್ರರಿದ್ದಾರೆ ಅಂದರೆ ಅದು ಯಾರೋ ಬೇರೆ ಅಲ್ಲ, ನಿಮ್ಮ ಮನಸ್ಸೇ ನಿಮಗೆ ಶತ್ರು, ನಿಮ್ಮ ಮನಸ್ಸೇ ನಿಮಗೆ ಮಿತ್ರ. ಹಾಗಾಗಿ ಆ ಮನಸ್ಸನ್ನು ಹೊರಗಡೆ ಕರೆದು ನಾವು ಅವನನ್ನು ಕೂರಿಸಿ, ಇಲ್ಲ ನಾನು ನಿನಗೆ ಫ್ರೆಂಡ್ ಮಾಡ್ಕೊಳ್ತಾ ಇದ್ದೀನಿ, ನನ್ನನ್ನು ಉದ್ಧಾರ ಆಗುವಂತಹ ಕೆಲಸಗಳನ್ನು ಹಾಗೂ ಸಲಹೆಗಳನ್ನು ನೀನು ನನಗೆ ಕೊಡುವಂತ ನಮ್ಮ ಮನಸ್ಸಿಗೆ ಹೇಳಬೇಕು. ಹಾಗೂ ಮನಸ್ಸು ನಮ್ಮ ಹಿಡಿತದಲ್ಲಿ ಇರಬೇಕು. ಮನಸ್ಸು ಅನ್ನೋದು ಕುದುರೆಯ ಹಾಗೆ, ಅದಕ್ಕೆ ಬುದ್ಧಿ ಅನ್ನುವ ಲಗಾಮ್ ಹಾಕಬೇಕು. ಆ ಬುದ್ಧಿ ಅನ್ನೋದಕ್ಕೆ ನಾವು ಜ್ಞಾನ ಅನ್ನುವ ಮೇವನ್ನು ಹಾಕಬೇಕು ಅಂತ ಹೇಳ್ತಾರೆ. ಎಷ್ಟು ಸುಂದರವಾಗಿದೆ ನೋಡಿ. ಮನಸ್ಸು ಹಿಡಿತಾ ಇರಬೇಕಾ, ಬುದ್ಧಿ ಚೆನ್ನಾಗಿರಬೇಕು. ಬುದ್ಧಿ ಚೆನ್ನಾಗಿರ್ಬೇಕಾ, ಅದಕ್ಕೆ ಜ್ಞಾನ ಅನ್ನೋ ಮೇವು ಕೊಡಬೇಕು. ಆಗ ಮಾತ್ರ ಅದು ಸುಂದರವಾಗಿರೋದಕ್ಕೆ ಸಾಧ್ಯ. ಹಾಗಾಗಿ ನಿಮ್ಮ ಬೆಸ್ಟ್ ಫ್ರೆಂಡ್ ಯಾರು ಅಂತ ಯಾರಾದರೂ ಕೇಳಿದ್ರೆ ಯಾರೋ ಅಲ್ಲ, ನಿಮಗೆ ನೀವೇ ಮೊದಲ ಬೆಸ್ಟ್ ಫ್ರೆಂಡಾಗಿ. ಯಾಕಪ್ಪ ಅಂತ ಅಂದರೆ, ಸ್ನೇಹಿತರು ನಿಮಗೇನಾದರೂ ಫೋನ್ ಮಾಡಿದ ತಕ್ಷಣ ಎಲ್ಲ ಸಮಸ್ಯೆಗೂ ಹೇಗೆ ಪರಿಹಾರ ಇರುತ್ತೆ, ಹಾಗೆಯೇ ನಿಮಗೆ ನೀವೇ ಬೆಸ್ಟ್ ಫ್ರೆಂಡ್ ಆದಾಗ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ನಿಮ್ಮ ಬಳಿಯೇ ಪರಿಹಾರ ಇರುತ್ತೆ. ಒಮ್ಮೆ ಯೋಚನೆ ಮಾಡಿ. ಹಾಗೆ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಎಲ್ಲವುದಕ್ಕಿಂತ ಮುಖ್ಯ, ಸಮಯ ಸಿಕ್ಕಾಗಲೆಲ್ಲ ದೇವರ ನಾಮ ಸ್ಮರಣೆ ಮಾಡಿ. ಸಮಯ ಸಿಗ್ತಾ ಇಲ್ವಾ, ನೀವು ಮಾಡೋ ಕೆಲಸವನ್ನೇ ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಆ ಭಗವಂತನಿಗೆ ಅರ್ಪಿಸಿ ಒಮ್ಮೆ ಯೋಚನೆ ಮಾಡಿ. Thank you.